ಕಳೆದ ವರ್ಷವೂ ಸಹ ಡಿಂಡಿಮ ಪ್ರತಿಷ್ಠಾನ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿತ್ತು. ಇಷ್ಟು ವರ್ಷ ಕಾಣದೇ ಇದ್ದಂತಹ ಭುವನೇಶ್ವರಿಯ ಕನ್ನಡ ತೇರನ್ನು ಅರಮನೆಯಿಂದ ವಿಧಾನಸೌಧದವರೆಗೆ ಕೈಯಾರೆ ಎಳ್ಕೊಂಡು 10,000 ಮಂದಿ ಜಾನಪದ ತಂಡಗಳ ಜೊತೆಯಲ್ಲಿ ಜನರು ಸೇರಿ ಅದನ್ನು ಎಳೆದು ಆ ವಿಧಾನಸೌಧದ ಮುಂದೆ ತಂದು ಆರತಿಯನ್ನು ಮಾಡಿದ್ವಿ. ಈ ವರ್ಷ ಸುಮಾರು 2,500-3,000 ಮಂದಿ ಒಂದು ವೇದಿಕೆಯಲ್ಲಿ ನಿಂತು, ಅದು ಗೃಹಿಣಿಯರು ನಿಂತು ಮಾಡ್ತಕ್ಕಂಥದ್ದು ವಿಶೇಷವಾದ ಕಾರ್ಯಕ್ರಮ. ಅಲ್ಲಿ 15 ಹಾಡುಗಳನ್ನು ಹಾಡೋದ್ರ ಜೊತೆಯಲ್ಲಿ ಒಂದು ಗ್ಲೋಬಲ್ ವರ್ಲ್ಡ್ ರೆಕಾರ್ಡನ್ನು ನಾವು ಮಾಡ್ತಾ ಇದ್ದೇವೆ. ಈ ಎರಡನೇ ವರ್ಷದ ಈ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಆಚರಿಸಬೇಕು ಅಂತೇಳಿ ನಾವು ಇದನ್ನು 14ನೇ ತಾರೀಕು ಭಾನುವಾರ ಬಸವೇಶ್ವರ ನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಸಂಜೆ 4 ಗಂಟೆಗೆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಸಹಸ್ರಕಂಠ ಗಾನವೈಭವ ಅಂತ.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಓ ಓ ಓ ಓ.